ಉಶ್ಶಬ್ಬ, ಯವ್ವ, ಕುಂತಲ್ಲೇ ಕುಂತ ಅಡ್ಗೆ ಮಾಡಕ್ ಆಗವಲ್ದು. ನಡ ಅನ್ನೋದು ಏನಿಲ್ಲ. ಬರ್ಬರ್ತಾ ವಯಸ್ಸ, ಮುಂಚೆ ಇದ್ದಷ್ಟು ಶಕ್ತಿ ಇಲ್ಲಪ್ಪ ಕೈಕಾಲಾಗ. ಯವ್ವ, ಕೈಕಾಲೆಲ್ಲ ಬಳ ಬಳ ಅನ್ಸಕತೈತಿ. ಚೂರ್ ಕುಂತ ಆಮೇಲೆ ಚೌಕಕ್ಕೆ ಹೋಗ್ತೀನಿ. ಅವ್ವ, ಅಯ್ಯ ಹುಡುಗಿ, ಕಾಲೇಜಿಗೆ ಹೋಗಿಲ್ಲ? ಹೋಗ್ಬೇಕವ್ವ. ಅವ ಅವ, ನಂಗೆ ಒಂದ್ 500 ರೂಪಾಯಿ ಬೇಕಿತ್ತು. ಆ 500 ರೂಪಾಯಿ ಎದಕ್ಕೆ? ಏನವ ಅಪರೂಪಕ್ಕೆ ಕೇಳ್ತೀನಿ, ಅದಕ್ಕೂ ಪ್ರಶ್ನೆ ಮಾಡ್ತೀಯಲ್ಲ ನೀನ. ಮಾಡ್ಬೇಕವ ಪ್ರಶ್ನೆ? ಆ ರೊಕ್ಕ ಏನ್ ಮರ್ದಾಗೈತೇನ ಕಿತ್ ಕಿತ್ ಕೊಡಕ? ಆ ಎದಕ್ಕಂತ ಕೇಳ್ಬೇಕು ಮತ್ತೆ. ಯವ್ವ, ಮೊನ್ನೆ ನನ್ನ ಫ್ರೆಂಡ್ ಕೂಟ ಒಂದ್ ಬಟ್ಟೆ ಅಂಗಡಿಗೆ ಹೋಗಿದ್ದೆ. ಅಲ್ಲೊಂದ್ ಡ್ರೆಸ್ ನೋಡ್ದೆ ಬೇ, ಟಾಪ್ 450 ರೂಪಾಯಿ ಅಂತ. ನನ್ನ ಹತ್ರ ದುಡ್ಡು ಇರ್ಲಿಲ್ಲ ಅಂತ ವಾಪಸ್ ಬಂದೆ. ಏಟು ಚಂದ ಇತ್ತು ಗೊತ್ತ? ಯವ್ವ ಯವ್ವ, 500 ರೂಪಾಯಿ ಕೊಡ್ಬೆ, ನಾ ತಗೊಂತೀನಿ. ಏನ ಒಂದ್ ಅಂಗಿಗ 450? ಯವ್ವ, ಎಲ್ಲೈತಿ ಬಿಡ ದುಡ್ಡ. ಮೊನ್ನೆ ಯಾರದ ಸರೋಜಕ್ಕರ ಮಗಳ ಆನ್ಲೈನ್ ಮೀಶೋ ಅಂತ, ಹಾ ಮೀಶೋದಾಗ 500 ರೂಪಾಯಿಗೆ 5 ಟಾಪ್ ತಗೊಂಡಿದ್ದಾಳ, ನಾನೇ ನೋಡಿನಿ. ಅಲ್ಲಿಂದ ಆರ್ಡರ್ ಮಾಡು, ಒಂದ್ರ ಬದ್ಲ 5 ಬರ್ತಾವ. ಯವ್ವ, ನೀ ಏನ್ವೇ, ನೀ ಕೊಡೋದ್ ಬಿಟ್ಟು ಎಟ್ ಮಾತಾಡ್ತಿ ಎಂತನ? 500 ರೂಪಾಯಿಗೆ 5 ಟಾಪ್, ಅವು ಚೆನ್ನಾಗಿರೋದಿಲ್ಲ. ಸುಮ್ಮನಿರ್ ಸುಗುಣ, ನಾನು ನೋಡಿದ್ದೆ, ಚಂದ ಇತ್ತದ. ಒಂದ್ ಸ್ವಲ್ಪ ಡಿಸೈನ್ ಗಿಸೈನ್ ಕಮ್ಮಿ ಇತ್ತು, ಆದ್ರೂ ಸಿಂಪಲ್ ಆಗಿ ಚೆನ್ನಾಗೇ ಇತ್ತು. ಈಗೇನ್ ನೀ ನಂಗೆ ಕೊಡಂಗಿಲ್ಲ? ನಂಗೆ ಗೊತ್ತು, ಮೊನ್ನೆಗೆ 2 ಕಂತನ್ ದುಡ್ಡು ಬಂದೈತಿ ನಿಂಗೆ, ಗೃಹಲಕ್ಷ್ಮಿದು. ನಿನ್ನ ಹತ್ರ 4000 ರೂಪಾಯಿ ಇರ್ಬೇಕಲ್ಲ, ಕೊಡ್ಬೇ. ಯವ್ವ, ಅದು ಬ್ಯಾಂಕ್ನಾಗ ಐತೆ, ಅಲ್ಲಿಂದ ಹೆಂಗೆ ತಂದು ಕೊಡ್ಲಿ ನಾನು ಈಗ ಕೊಡಂದ್ರೆ? ನನ್ನ ಹತ್ರ ಇರೋದೇ ಇಂದ 500 ರೂಪಾಯಿ ಇತ್ತು, ನಾಳೆ ಸಂತೆ ಮಾಡ್ಬೇಕಿತ್ತು, ನಿಮ್ಮಪ್ಪ ಕೊಟ್ಟದ್ದೇ ಆಟ. ಮತ್ತ ಕೇಳಿದ್ರೆ ಏನ್ ಮಾಡ್ಲಿ ನಾನು? ನೀ ಒಂದು ಟಾಪ್ ಟಾಪ್ ಅಂಗಿ ಎಷ್ಟೊಂದು ತಿಜೋರಿಯಾಗ ತುಂಬ ಬಿದ್ದಾವ, ಅದನ್ನ ಹಾಕೊಳ್ಳೋದು ಬಿಟ್ಟಿಕ್ಕಿ ಬರೀ ಹೊಸದ ಹೊಸ ತಕೊಂಡ್ ಕುಂತ್ಕೊಂತಾಳ. ಯವ ಯವ, ಮುಂದಿನ ತಿಂಗಳು ನನ್ ಬರ್ತಡೇ ಐತಿ, ಕೊಡ, ನಾ ತಗೊಂತೀನಿ. ಬಾಯಿ ಮುಚ್ಚ, ಬರ್ತಡೆಗೂ ಕೇಳ್ತೀನಿ ನೀನ. ಬಂದ್ಬಿಟ್ಲಿಕ್ಕಿ ಆಯ್ತ, ಕೊಡ್ತೀನಿ. ನಿಮ್ಮ ಅಪ್ಪಗೆ ಏನ್ ಹೇಳಲಿ ನಾನು? ನಿಮ್ಮ ಅಪ್ಪನ ಹತ್ರ ಕೇಳ್ಬೇಕಿಲ್ಲ ನೀನು? ಅವ್ವ, ಅಪ್ಪನ ಹತ್ರ. ಆಯ್ತು. ಅಪ್ಪ ಏನಿಲ್ಲ, ಹಿಂಗ್ ಬೈಕೊಂಡ್ ಕುಂತ್ಕೊಂಡ್ಬಿಡ್ತಾನ. ಬೇಡಪ್ಪ, ಅಪ್ಪನ ಕಂಡ್ರೆ ನನ್ಗೆ ಹೆದರ್ಕಿ. ನೀನೇ ಅಪ್ಪನ ಹತ್ರ ಕೇಳು, ಏನಕ್ಕೆ ಈಗ ಖರ್ಚಾಯ್ತಂದ್ರೆ ಹೇಳು, ಆಕಿ ಕೊಟ್ಟೆ ಕಾಲೇಜಲ್ಲಿ ಏನೋ ಕೊಡೋದಿತ್ತಂತ ಹೇಳ್ಕೊಂಡು. ಆಯ್ತು ಬಿಡು, ಏನೋ ಒಂದು ಹೇಳ್ತೀನಿ, ಕೊಡ್ತೀನಿ ತಡಿ. ಟೀಚರಾಗಿ ಇಟ್ಟಿದ್ದೆ ಅಲ್ಲ, 500 ರೂಪಾಯಿನೂ ಟೀಚರಾಗಿ ಇಟ್ಟಿಯಲ್ಲ ನೀನು. ಯವ್ವ, ಮನ್ಯಾಗ ಯಾರು ಕಾಟ ಅಂತ ಗೊತ್ತಿಲ್ಲ ನಿಂಗ? ರಾಜೇಶ ಇದಾನಲ್ಲ, ಎಲ್ಲರದು ಕೋಣೆಗೂ ಹೋಗಿ ಹೋಗಿ ಹುಡುಕ್ತಾನ. ಏನ್ ನೀತಿ ಕಲ್ಸಿದಾಳೋ ಅವಳವ್ವ, ಹೇಳೋಕ್ ಹೋದ್ರೆ ಮೈ ಮೇಲೆ ಹುರ್ರ ಅಂತ ಹಾಕೊಂಡು ಜಗಳಕ್ ಬರೋದು. ಅದಕ್ಕೆ ನೋಡವ್ವ, ನಾನು ಏನಿದ್ರು ಟೀಚರಿಗೆ ಹಾಕಿ ಬೀಗ ಹಾಕ್ಬಿಡ್ತೀನಿ. ಹೌದು ಬೇ, ಮೊನ್ನೆ ಒಂದ್ 100 ರೂಪಾಯಿ ಇಟ್ಕೊಂಡಿದ್ದೆ ನಾನು. ನನ್ ಕೋಣೆಗೂ ಬಂದ್ಬಿಟ್ಟು 100 ರೂಪಾಯಿ ತಗೊಂಡ್ ಹೋಗ್ಯಾನ, ಕೇಳಿದ್ರೆ ನಾ ತಗೊಂಡಿಲ್ಲ ಅನ್ನತ್ತಾನ ನೋಡು. ಚಟ ಚಟ ಎಲ್ಲ ಮಾಡಿಸ್ತೈತವ, ಕಳ್ತನನು ಮಾಡಿಸ್ತೈತಿ, ಎಲ್ಲಾನು ಮಾಡಿಸ್ತೈತಿ. ಏನ್ ಮಾಡ್ತಿ? ತಡಿ, ನಿಂಗ್ ಕೊಡ್ತೀನಿ.
ಇನ್ನೊಂದ್ 400 ರೂಪಾಯಿ ಐತಿ ನನ್ನ ಹತ್ರ, ಕೊಡ್ತೀನಿ. ಸುವರ್ಣಗೂ ಒಂದ್ ಅಂಗಿ ಕೊಡ್ಸು. ಇಬ್ರು ಹೋಗ್ಬಿಟ್ಟು ತಗೊಂಡ್ರಿ. ಹಾ ಆಯ್ತಾ? ಹ್ಮ್, ಅಕ್ಕಿಗೆ ಎಲ್ಲಿ ಬಿಡ್ತೀನಿ ನೀನು? ನಾ ತಗೊಂಡ್ರೆ ಅಕ್ಕಿಗೂ ಕೊಡಿಸ್ಬೇಕು. ಇದೊಂದು ನಿಂದ ರೂಲ್ಸ್ ಮಾಡ್ಕೊಂಡ್ಬಿಟ್ಟಿ ನೋಡು. ಹಂಗಲ್ಲವ, ಅಕ್ಕಿನೂ ಬರ್ತಾಳಲ್ಲ ನಿನ್ ಕೂಟ, ಮತ್ತೆ ಅಕ್ಕಿಗೂ ಆಸೆ ಆಗಂಗಿಲ್ಲ ಏನ? ಅದಕ್ಕೆ ಹೇಳಾಕತ್ತೀನಿ. ಆಯ್ತಾಯ್ತು ಆಯ್ತು ತಗೋ, ಕೊಡಿಸ್ತೀನಿ. ಎಂತೆಂತ ಅವು ಕೊಡಿಸ್ಬೇಡ, ಅಕ್ಕಿಗೆ ಯಾವ್ದು ಇಷ್ಟನ ಕೇಳ್ಬಿಟ್ಟೆ ಕೊಡ್ಸು. ಹಾ ಆಯ್ತವ, ನೀ ಕೊಡೋ 400 ರೂಪಾಯಿ ಎಂತವ್ ಬರ್ತಾವ? ನನ್ ತರದ್ ಬೇಡ. ನನ್ ಆ ಥರ ನಾ ಒಬ್ಳೆ ಹಾಕೋಬೇಕು. ಬ್ಯಾರೆದ್ ಕೊಡಿಸ್ತೀನಿ ತಗೋ. 400 ರೂಪಾಯಿಗೆ ಮಿನ ಮಿನ ಅಂತಾವ್ ಬರ್ತಾವ. ಹಾ ಅಷ್ಟ್ ಮಾಡು. ಆಯ್ತಾಯ್ತು, ನಂಗೆ ಕಾಲೇಜಿಗೆ ಲೇಟ್ ಆಯ್ತು, ಕೊಡು. ಬಂದೆ ತಡಿ. ತಗೊಳವ, 1000 ರೂಪಾಯಿ ಐತಿ. ಹಾ, ಆಕಿಗೆ ಚಂದದ ಕೊಡ್ಸ ಅರ್ಬಿ. ಅವಾಗ ಹೇಳ್ದೆ 400 ರೂಪಾಯಿ ಕೊಡ್ತೀನಿ ಹೆಚ್ಚಿಗೆ ಅಂತ, ಈಗ ನೋಡಿದ್ರೆ ಇನ್ನೂ 100 ರೂಪಾಯಿ ಹೆಚ್ಚಿಗೆ ಎಲ್ಲಿಂದ ಬಂತ? ದುಡ್ಡಿಲ್ಲ ದುಡ್ಡಿಲ್ಲ ಅಂತಿ, ತಿಜೋರಿ ಒಳಗೇನ್ ಖಜಾನೆ ಇಟ್ಟಿ ಗೊತ್ತಿಲ್ಲ ನನಗ. ಖಜಾನೆನೂ ಇಲ್ಲ ಮಣ್ಣು ಇಲ್ಲ. 100 ರೂಪಾಯಿ ಹೆಚ್ಚಿಗೆ ಇತ್ತ, ಅದೇ ಕೊಡಕತ್ತೀನಿ. ಉಳಿದ್ರೆ ಸುಡ್ಗಾಡ ಪಾನಿಪುರಿ, ಗೋಬಿ ಮಂಚೂರಿ ತಿಂದು ಹೊಟ್ಟೆ ಕೆಡಿಸ್ಕೋಬೇಡ್ರಿ. ಏನಾರ ಹಣ್ಣು ಹಂಪಲ ತಿನ್ರಿ. ಬರೀ ಚಾಕ್ಲೇಟು, ಪಾನಿಪುರಿ, ಗೋಬಿ ಮಂಚೂರಿ, ಸಮೋಸ ಇದೇ ಇದೇ ಸುಡ್ಗಾಡ್ ತಿನ್ನೋ ನೀವು. ಬಂದ್ಬಿಟ್ಟು ಮನೆ ಬಂದು ಉಣಂಗಿಲ್ಲ ತಿನ್ನಂಗಿಲ್ಲ, ಹಂಗೆ ಗುಬ್ರ ಹಾಕೊಂಡು ಮಕ್ಕೊಳ್ಳೋದು. ಹಣ್ಣು ಹಂಪಲ ತಿನ್ನಕ್ ನಾ ಏನು ಸನ್ಯಾಸಿ ಏನಬೇ? ಏ ನೀನೊಂದು ಇರುವಾಗ ಏಜ್ ಇರುವಾಗ ತಿನ್ಬೇಕು ವಯಸ್ಸಿದ್ದಾಗ. ಆಮೇಲೆ ನಿನ್ನಂಗಾದ್ಮೇಲೆ ಹೊಟ್ಟೆಗೆ ಇಳಿಯೋದಿಲ್ಲ, ಗಂಟ್ಲಲ್ಲಿ ಇಳಿಯೋದಿಲ್ಲ, ತಿನ್ನಕ್ ಮನ್ಸಾಗಂಗಿಲ್ಲ ಗೊತ್ತು ನನ್ಗೆ. ಗ್ಯಾಸ್ಟ್ರಿಕ್ಕು ಅದು ಇದು ಹಾಳು ಮೂಳು ಅಂತ ತಕೊಂಡು ಎಲ್ಲಾನು ಬಂದು ಒಕ್ಕರ್ಸ್ಕೊಂಡ್ಬಿಡ್ತಾವ್. ಹೌದು ಬಿಡವ, ಹಾ ಹೌದು, ನೀ ಹೇಳೋದು ಖರೇನ ಐತಿ. ಭಾಳ ದೊಡ್ಡ ಅಕ್ಕಿ ಆಗಿ ತಗೋ, ನನಗೆ ಮಾತಾಡುವಷ್ಟು ಉಳಿಸ್ಕೊ. ಏನಾದ್ರೂ ಪಾಕೆಟ್ ಮನಿ ಅಂತಾರಲ್ಲ ಹಂಗ್ ಕೊಡ್ತೀವಿ, ಎಲ್ಲ ತಿಂದು ಖಾಲಿ ಮಾಡಿ ಬರ್ತಿ. ಒಂಚೂರು ಇಟ್ಕೊಳ್ಳುವಲ್ಲೇ ನೋಡ್ ನೀನು. ಆ ಸುವರ್ಣನ್ ನೋಡ್ ಕಲಿ, ಆಕೆ ನೋಡ್ ಕಲಿಯೋದ್ ಭಾಳ ಐತಿ ಬಿಡ್ ನೀನು. ಒಂದ್ 10 ರೂಪಾಯಿ ಕೊಟ್ರು ಖರ್ಚು ಮಾಡೋಕ್ ಹಿಂದೆ ಮುಂದೆ ಮಾಡ್ತಾಳ ಆಕಿ. ಹಾ ಕೂಡಿಟ್ಕೊಂತಾಳ ಗೊತ್ತೇ, ನಿನ್ನಂಗ್ ಹಾಳು ಮುಳು ತಿನ್ನೋದಿಲ್ಲ ಆಕಿ. ನೋಡ್ಬೆ ನೀನು ಆಕಿಗ ನಂಗೆ ಕಂಪೇರ್ ಮಾಡಿ ಮಾತಾಡ್ಬೇಡ. ಹಾ ನಂಗೆ ಸಿಟ್ಟು ಬರ್ತೈತ್ ನೋಡು. ಯಾಕ್ ಮಾಡ್ಬಾರ್ದು? ಆಕಿ ನಿನ್ ಅಕ್ಕ ಅದಾಳ, ಆಕಿದ್ ಬುದ್ಧಿ ನೋಡ್ ಕಲಿ ಸ್ವಲ್ಪ. ನಂಗೇನ್ ಅವಶ್ಯಕತೆ ಇಲ್ಲ, ನೀ ದುಡ್ಕೊಂಡ್ ನಾ ಹೋಗ್ತೀನಿ. ಆಯ್ತ್ ತಗೋ, ಚಲೋದ್ ಕೊಡ್ಸಾಕಿಗೆ. ಯಾವ ಒಂದ್ ಮಾತ್ ಹೇಳ್ದೆ, ನಿನ್ ಹೊಟ್ಟೆಲ್ ಆಕಿ ಹುಟ್ಟಾಳೆ, ನಾನ್ ಹುಟ್ಟಿನಿ. ಯಾಕೆ ನೀನೇ ಹುಟ್ಟಿದ್ದು? ಮತ್ತೆ ಯಾಕೆ ಅಕ್ಕಿ ಮೇಲೆ ಅಷ್ಟೊಂದ್ ಪ್ರೀತಿ ತೋರಿಸ್ತಿ, ನನ್ ಮೇಲೆ ತೋರಿಸುವಲ್ಲ ನೀನು? ನೋಡ್ ಮಗಳೇ, ಆಕಿಗೆ ಅವ್ವ ಇಲ್ಲ, ಹುಟ್ಟತಾನೆ ತೀರ್ಕೊಂಡ್ಬಿಟ್ಲೆ. ಆಕಿಗೆ ತಾಯಿ ಪ್ರೀತಿ ಕೊಡೋದು ನನ್ ಕರ್ತವ್ಯ ಅಲ್ಲ. ಸುವರ್ಣಗ್ ಅನ್ಸ್ಬಾರ್ದು ನನ್ನ ಅವ್ವ ಇಲ್ಲ ಅಂತ. ಅದಕ್ಕೆ ಆಕಿಗೆ ಏನು ಕೊರತೆ ಆಗದಿರೋಂಗೆ ನಾನು ನೋಡ್ಕೊಳಕತ್ತೀನಿ. ಅದಕ್ಕೆ ಹೇಳಕತ್ತೀನಿ ಚೆನ್ನಾಗಿರೋ ಕೊಡ್ಸು ಅಂತ. ಆಯ್ತು ಬಿಡು, ಇದೊಂದು ಡೈಲಾಗ್ ನೀನು ದಿನ ಹೇಳಲಿಲ್ಲ ಅಂದ್ರೆ ನಿಂಗೆ ಸಮಾಧಾನನೇ ಆಗೋದಿಲ್ಲ. ಆಗಂಗಿಲ್ಲ ತಗೋ. ಸರಿ ಅವ್ವ, ನಾನು ಹೋಗ್ ಬರ್ತೀನಿ, ಅಕ್ಕಿನೂ ಕಾಯಕತ್ತಾಳ. ಹ್ಮ್ ಹೋಗ್ ಬರ್ರಿ. ಹೋಗ್ತೀನಿ ನಾನು ಜಳಕಕ್ಕೆ. ಟೂಲಲ್ಲಿ ಇಟ್ಟೆ ನಾನು. ಹಾ ಕದದ ಮ್ಯಾಗ ಸಿಕ್ಸಿಟ್ಟಿನಿ ನೋಡ. ಎಲ್ಲೆಲ್ಲ ಇಡ್ತೀನಪ್ಪ. ಹ್ಮ್ ಹೋಗ್ತೀನಿ ಜಳಕಕ್ಕೆ, ಇನ್ನು ಹೊಲಕ್ಕೆ ಹೋಗ್ಬೇಕು.
ಏನ ಅವ್ವ ಮಗಳು ನಿಂತು ಬಿಟ್ಟಿರಿ? ಏನಾಯ್ತ, ಹಿಂಗ್ಯಾಕ್ ನಿಂತೀರಿ?
ಅಣ್ಣ, ನಿನ್ನ ಹತ್ರನೇ ಸ್ವಲ್ಪ ಮಾತಾಡ್ಬೇಕಿತ್ತ. ಇದ ಅದ್ಗೆ ಮನು ಕರಿ, ಇಬ್ರಿಗೂ ಸೇರಿ ಒಂದ್ ವಿಷಯ ಹೇಳ್ಬೇಕಿತ್ತು.
ಏನವ ಅಂತದ?
ಏ, ನೀ ಕರಿಲ್ಲ, ಏಟು ಪ್ರಶ್ನೆ ಮಾಡ್ತೀ ಅಂತಾನ.
ಆಯ್ತವ, ಕರಿತೀನಿ. ಶಾರದಾ ಬಾಯ್ಲೆ. ಈಕಿ ಎಲ್ಲೋದ್ಲೇನೋ, ಎಲ್ಲೋದಿ ಬಾಯ್ಲೆ.
ಏ, ಏನ್ರಿ ಜಳಕ ಮಾಡಕತ್ತಿದೆ ಏನ?
ಏನೋ ಮಾತಾಡ್ಬೇಕಂತವ, ಅದಕ್ಕೆ ಕರಿ ಅಂದ್ರ ಕರ್ದೆ ನೋಡ.
ಏನ್ ಕಲ್ಯಾಣಿ? ಅದು ಏನಂದ್ರೆ ನಾ ಹೇಳ್ತೀನಿ ಸುಮ್ನಿರ್.
ಯಾರಾದ್ರೂ ಒಬ್ರು ಹೇಳ್ರಿ, ನಾ ಹೋಗ್ಬೇಕು.
ಯವ್ವ, ನಾನೇ ಹೇಳ್ತೀನಿ, ನೀನ್ ಸುಮ್ನಿರು. ಅಣ್ಣ, ಅದ ನನ್ನ ಮಗನಿಗೆ ಕನ್ಯೆ ನೋಡು ಅಂತ ಹೇಳ್ಕೊಂಡ ಬ್ರೋಕರ್ ಗೋವಿಂದ ಅಣ್ಣಗೆ ಹೇಳಿದ್ವಿ. ಅವ ಏನೋ ಕನ್ಯೆ ನೋಡಿದಾನಂತ, ಏನೋ ಸೆಕೆಂಡ್ PUC ವರೆಗೆ ಓದಿದಾಳಂತ ಹುಡುಗಿ. ಕಂಪ್ಯೂಟರ್ ಅದು ಇದು ಕಲ್ತಿದ್ಲಂತೆ, ಇದಕ್ಕೆ ಯಾವುದೋ ಆಫೀಸಲ್ಲಿ ಕೆಲಸ ಮಾಡ್ತಾಳಂತ. ಹುಡುಗಿ ಭಾಳ ಚಂದ ಇದ್ದಾಳಂತ. ಅವ್ವ ಫೋಟೋ ನೋಡಿದ್ಲೆ, ನಾನು ನೋಡಿದ್ದೆ ಮೊಬೈಲ್ನಾಗ. ಮತ್ತು ಅವ್ರೇನೋ ತಕ್ಕ ಮಟ್ಟಿಗೆ ಇದಾರಂತ, ಅಟ್ಟೇನು ಅನುಕೂಲವಾಗಿಲ್ಲ ಅಂತ. ಹಂಗೆ ತಕ್ಕ ಮಟ್ಟಿಗೆ ಮದುವೆ ಮಾಡ್ಕೊಡಂಗೆ ಇದ್ದಾರಂತ. ಅದಕ್ಕೆ ಅಣ್ಣ, ನಾವು ಹೋಗಿ ನೋಡ್ಕೊಂಡ್ ಬರ್ತಿದ್ವಿ.
ಚಲೋ ಆಯ್ತಲ್ಲ, ಯಾವಾಗ?
ಇನ್ಯಾರು ದಿನ ಬಿಟ್ಟು.
ಆಯ್ತ್ ತಗೋ, ಒಳ್ಳೆ ಸುದ್ದಿ ಹೇಳ್ದೆ. ನಿನ್ ಮಗನಿಗೆ ಮದ್ವೆ ಮಾಡಿದ್ರೆ ಜವಾಬ್ದಾರಿಯರು ಬರ್ತೈತಿ. ಒಂದ್ ಕೆಲಸ ಮಾಡ್ತೀನಿ, ಗಾಡಿಗೆ ಹೇಳ್ತೀನಿ, ಎಲ್ರು ಹೋಗಿ ನೋಡ್ಕೊಂಡ್ ಬಂದ್ರ ಆತು.
ಅದು ಅಣ್ಣ, ಎಲ್ರೂ ಬೇಡ. ನಾನು, ಅವ್ವ, ನನ್ನ ಮಗ ಮೂರೇ ಜನ ಹೋಗಿ ನೋಡ್ಕೊಂಡ್ ಬರೋಣ ಅಂತಿದ್ವಿ.
ಯಾಕವ್ವ ಕಲ್ಯಾಣಿ, ನಾವ್ಯಾಕ್ ಬರ್ಬಾರ್ದು, ಎದಕ್ಕೆ?
ಅದು ಹಂಗಲ್ಲ ಅಣ್ಣ, ಅವನಿಗಿನ್ನೂ ನಾನು ವಿಷಯ ಹೇಳಲಿಲ್ಲ. ಹೇಳಿದ್ರೆ ಒಪ್ಕೊಳ್ಳೋದಿಲ್ಲ ಅವ, ಮದುವೆ ಆಗೋದಿಲ್ಲ ಇಟ್ಬೇಗ ಅಂತ ಹೇಳ್ತಿದ್ದ. ಅದಕ್ಕೆ ಅವನಿಗೆ ಎಲ್ಲಾದ್ರೂ ಗುಡಿಗುಂಡಾರ ಕರ್ಕೊಂಡು ಹೋಗ್ತೀನಿ ಅಂತ ಸುಳ್ಳು ಹೇಳಿ ಕನ್ಯೆ ನೋಡೋಕೆ ಕರ್ಕೊಂಡು ಹೋಗ್ತಿದ್ದೀನಿ ನೋಡು.
ಅಯ್ಯ, ನೀ ಒಳ್ಳೆ ಬಂದ್ಬಿಟ್ಟಿ ನೋಡು. ಅಲ್ಲ ಕಲ್ಯಾಣಿ, ನೀನ ಸುಳ್ಳು ಹೇಳಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿ, ಮತ್ತೆ ಅಲ್ಲೇನಾದ್ರೂ ಹೋಗಿ ಗಲಾಟೆ ರಾಮಾಯಣ ಮಾಡಿದ್ರೆ ಏನ್ ಮಾಡ್ತಿ? ನಾ ಬರೋದು ಒಳ್ಳೇದ್ ಅನ್ಸಕತ್ತೈತ್ ನೋಡ್. ಮತ್ತೆ ಇಷ್ಟ್ರ ಮೇಲೆ ನಿನ್ ಬಿಟ್ಟಿದವ.
ಇಲ್ಲ ಅಣ್ಣ, ಹಂಗೇನ್ ಮಾಡಂಗಿಲ್ಲ ಅವ. ನಾನು ಹೇಳ್ತೀನಿ, ಹೇಳ ಕರ್ಕೊಂಡು ಹೋಗ್ತೀನಿ. ಹೋಗ್ತಾ ದಾರಿಲಿ ನಾವೆಲ್ಲ ನೋಡಿ ಹುಡುಗಿ ಪಾಸ್ ಆದ್ರೆ ಮುಂದೆ ಮಾತುಕತೆಗೆ ನೀವೆಲ್ಲ ಬಂದ್ರಾತು. ಏನಂತೀರಿ? ಏನಂತೀರಿ ಅದ್ಗೆಮ್ಮ? ನಂದೇನಿಲ್ಲವ, ಹೋಗಿ ನೋಡ್ಕೊಂಡ್ ಬರ್ರಿ, ಒಳ್ಳೇದೇ. ಹಾ, ನಿನ್ ಮಗನಿಗೆ ಮದ್ವೆ ಮಾಡಕ್ ಹೊಂಟಿಯಲ್ಲ, ಒಳ್ಳೆ ವಿಷಯ. ನಂಗಂತೂ ಭಾಳ ಖುಷಿ ಆಯ್ತು ಬಿಡು. ಆಕೈತಿ ಆಕೈತಿ. ಯಾಕಾಗದೆ ಇರ್ತೈತಿ? ಇವಳ ಮಗಳ ಹಿಂದೆ ಬಿದ್ದಿದ್ನಲ್ಲ ನನ್ನ ಮಗ, ಅದಕ್ಕೆ ಖುಷಿ ಭಾಳ. ಹ್ಞೂನ್ರಿ ಅತ್ತಿಗೆಮ್ಮ, ನನ್ನ ಮಗನಿಗೆ ಲಗ್ನ ಮಾಡಕ್ ಹತ್ತೀನಲ್ಲ, ಖುಷಿ ವಿಷಯನೇ ಮತ್ತೆ. ಅಣ್ಣ, ಬೇಜಾರಾಗ್ಬೇಡ, ನಾವ್ ಒಟ್ಟೆ ಹೋಗಿ ಬರ್ತೀವಿ. ಹುಡುಗಿ ಪಾಸ್ ಆದ್ರೆ ನಾನು ನಿಮ್ಗೆ ಹೇಳ್ತೀನಿ. ಎಲ್ರು ಗಾಡಿ ಮಾಡ್ಕೊಂಡು ಮನೆ ಮಂದಿ ಹೋಗಿ ಮಾತುಕತೆ ಮಾಡಿ ಬಂದ್ರಾಯ್ತು. ಏನಂತಿ?
ಆಯ್ತವ, ನಂದೇನಿಲ್ಲ, ನಿನ್ನಿಷ್ಟ. ಹೋಗ್ ಬರ್ರಿ, ನೋಡ್ಕೊಂಡ್ ಬರ್ರಿ. ಒಟ್ನಲ್ಲಿ ನಿನ್ ಮಗ ಒಂದ್ ಸರಿ ದಾರಿಗೆ ಬಂದ್ರ ಆತು, ಬರೋಳರು ತಿದ್ದುತ್ತಾಳೋ ನೋಡೋಣ.
ತಿದ್ದುತ್ತಾಳಣ್ಣ, ಯಾಕೆ ತಿದ್ದಂಗಿಲ್ಲ? ಮದ್ವೆ ಆದ್ಮೇಲೆ ಎಲ್ಲರೂ ಸಾಮಾನ್ಯವಾಗಿ ಬದಲಾಗ್ತಾರಂತ, ಹಂಗೆ ನನ್ನ ಮಗನೂ ಚೇಂಜ್ ಆಕ್ಕಾನ, ಆ ನಂಬಿಕೆ ನನ್ಗೈತಿ. ಆದ್ರೆ ನೀ ಬೇಜಾರ್ ಮಾಡ್ಕೋಬೇಡ ಅಣ್ಣ, ನಿಂಗೆ ಕರ್ಕೊಂಡು ಹೋಗಿಲ್ಲ ಅಂತ. ಮತ್ತೆ ಅವನ ಮುಂದೆ ಏನು ಹೇಳ್ಬೇಡ.
ಹುಡುಗಿ ನೋಡಕ್ಕೆ ಕರ್ಕೊಂಡು ಹೋಗ್ತಿದೀವಿ ಅಂತ ಹೇಳ್ಕೊಂಡೆ.
ಇಲ್ಲ ಬಿಡವ, ಹೋಗ್ ಬರ್ರಿ, ಒಳ್ಳೇದಾಗ್ಲಿ.
ಯವ್ವ, ಅಣ್ಣ ಬೇಜಾರ್ ಮಾಡ್ಕೊಂಡೇನೋ? ಏ ಇಲ್ಲ ಬಿಡ, ಎದಕ್ ಬೇಜಾರ್ ಮಾಡ್ಕೊಂತಾನ, ಹಂಗೇನಿಲ್ಲ ಬಿಡ. ಅಂತೂ ಇಂತೂ ನಿನ್ ಮಗನಿಗೆ ಮದ್ವೆ ಮಾಡಕತ್ತಿ, ಒಳ್ಳೆ ವಿಷಯ ಬಿಡು, ಒಳ್ಳೇದಾಗ್ಲಿ. ಅದ್ಯಾಕ್ರಿ ಅತ್ತಿಯಮ್ಮ ಆ ಥರ ರಾಗ ಹೇಳ್ತಿ ಮಾತಾಡ್ತೀರಿ? ಹಾ, ನನ್ನ ಮಗನಿಗೆ ಒಳ್ಳೇದೇ ಆಕೈತ್ ಬಿಡ್ರಿ. ಒಟ್ನಾಗ ನಿನ್ನ ಮಗ ನನ್ನ ಮಗಳ ಹಿಂದೆ ಬೀಳಬಾರ್ದು ಅಷ್ಟೇ, ಅಟ್ಟೆ ನನ್ನ ಉದ್ದೇಶ. ಚಲೋ ಹುಡುಗಿನ ನೋಡ್ ಮದ್ವೆ ಮಾಡ್. ಪಾಪ ಆಕಿ ಬರೋಳ್ ಕತೆ ಏನೋ ಗೊತ್ತಿಲ್ಲ, ನಿಮ್ಮ ಬದ್ಲಾಗ್ತಾನೋ ಇಲ್ವ. ಅದ್ಯಾಕ್ರಿ ಹಂಗ್ ಕೊಂಕ್ ಮಾತಾಡಕತ್ತೀರಿ? ನನ್ನ ಮಗ ಬದ್ಲಾಕನ್ ತಗೋರಿ. ನಿಮ್ ಮಗಳೇನ ಸುರ್ಸುಂದ್ರಿ ಅಲ್ಲ, ಅದಕ್ಕಿಂತ ಅಪ್ಪನಂತ ಸುರ್ಸುಂದ್ರಿನ ನನ್ನ ಮಗನಿಗೆ ಮದ್ವೆ ಮಾಡಂ ತೀರೋಳ್ ನಾನು. ಆಯ್ತಾಯ್ತು, ಅದೇನಾರು ಮಾಡ್ಕೊಳ್ರಿ. ಯವ್ವ ನೋಡ್ಬೆ, ಅದ್ಗೆಮ್ಮ ಹೆಂಗೆ ಮಾತಾಡ್ಬಿಟ್ಟು ಹೋದ್ಲ. ಯಾವಾಗ್ಲೂ ಬಿಡ, ಹೋದ್ರ ಒಕ್ಕಾಳ ಎಟ್ ಮಾತಾಡ್ತಾಳೆ ಏನ್ತಾನ. ಈಕಿ ಮಾತಾಡೋದಕ್ಕಾದ್ರೂ ನಾವು ಚಂದಿರೋ ಹುಡುಗಿನೇ ತಂದು ಮದ್ವೆ ಮಾಡ್ಬೇಕು ನೋಡ್ ನಿನ್ ಮಗನಿಗೆ. ಅದಕ್ಕೆ ನಾನು ಅಂದೆ. ಆಯ್ತಾಯ್ತು, ನಿನ್ ಮಗನಿಗೆ ಒಂದ್ ಹೇಳ ಒಪ್ಸ. ಹ್ಞೂ, ಅದೇ ಮಾತಾಡ್ಬೇಕು ರಾತ್ರಿ. ಬರ್ಲಿ ಅಂತ ಕಾಯ್ಕೊಂಡ್ ಕುಂತೀನಿ. ನೆಟ್ಟಗ್ ಬಂದ್ರ ಒಳ್ಳೇದಿಲ್ಲ, ಆದ್ರೆ ಮುಂಜಾನೆನೆ ಮಾತಾಡ್ಬೇಕು. ಅವ ಯಾವಾಗ ನೆಟ್ಟಗ್ ಬಂದಿದ್ದಿದೆ? ತುರ ಆಡ್ಕೊಂಡು ಹೊಲ ಆಡ್ಕೊಂಡ್ರೆ ಆ ಆ ಅಂತ ಹೇಳ್ಕೊಂಡ್ ಬಂದಿದ್ದೆ ಅಲ್ಲ. ನಿನ್ನ ಮಗ ಬೆಳಗ್ಗೆನೆ ನೆಟ್ಟಗಿರ್ತಾನ, ಅವಾಗೆ ಮಾತಾಡು. ಹ್ಞೂ ಸರಿ ಬೇ.